ಹತ್ತರವಾಟ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳ ಮೇಲೆ ಪಿಡಿಒನ ದರ್ಪ. ಸಿಪಾಯಿಯನ್ನು ಮನೆ ಕೆಲಸಕ್ಕೆ ಉಪಯೋಗ ಮಾಡಿಕೊಂಡ ಪಿಡಿಒ. ಸರ್ಕಾರದ ಸಂಬಳ ಗ್ರಾಮ ಪಂಚಾಯಿತಿ ಪಿಡಿಒ ಅವರ ಕಾರು ತೊಳೆಯುವುದಕ್ಕೆ ಸರ್ಕಾರ ಸಂಬಳ ಕೊಡ್ತಾರಾ? ಸಿಬ್ಬಂದಿಗಳ ಮೇಲೆ ಪಿಡಿಒನ ದರ್ಪ ಬೆಳಕಿಗೆ ಬಂದಿದೆ. ಎಸ್, ಇಲ್ಲಿನ ಗ್ರಾಮ ಪಂಚಾಯಿತಿ ಸಿಬ್ಬಂದಿಯನ್ನ ಪಿಡಿಒ ತನ್ನ ಮನೆ ಕೆಲಸಕ್ಕೆ ಬಳಸಿಕೊಳ್ಳುತ್ತಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಹತ್ತರವಾಟ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಚಿದಾನಂದ ಕಾಂಬ್ಳೆ ಎಂಬಾತನನ್ನ ಇಲ್ಲಿನ ಪಿಡಿಒ ತನ್ನ ಮನೆ ಕೆಲಸಕ್ಕೆ ಕರೆದೊಯ್ಯುತ್ತಿರುವುದು ಬೆಳಕಿಗೆ ಬಂದಿದೆ. ನಿತ್ಯ ಈತನಿಂದ ತನ್ನ ಕಾರ್ ಕ್ಲೀನ್ ಮಾಡಿಸುತ್ತಾನೆ, ಮನೆ ಕೆಲಸಗಳನ್ನ ಮಾಡಿಸಿಕೊಳ್ಳುತ್ತಾನೆ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ಪಿಡಿಒ ತನ್ನ ಮನೆ ಕಾರನ್ನ ಸ್ವಚ್ಛಗೊಳಿಸುವ ಫೋಟೋ ಎಲ್ಲೆಡೆ ವೈರಲ್ ಆಗಿದ್ದು, ಪಿಡಿಒಗೆ ಸ್ಥಳೀಯರು ಹಿಡಿ ಶಾಪ ಹಾಕುತ್ತಿದ್ದಾರೆ. ಪಿಡಿಒ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಒತ್ತಾಯಿಸುತ್ತಿದ್ದಾರೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತ ಸೂಕ್ತ ಕ್ರಮ ಕೈಗೊಳ್ಳದಿದ್ರೆ ಪ್ರತಿಭಟನೆ ಅನಿವಾರ್ಯವಾಗಲಿದೆ ಎಂದು ಗ್ರಾಮದ ಮುಖಂಡ ಎಚ್ಚರಿಕೆ ನೀಡಿದ್ದಾರೆ. ವರದಿಗಾರ ಆಲೋಕ್ ಚೌಗ್ಲೆ, ಚಿಕ್ಕೋಡಿ.
ಏನು ಡ್ರೈವರ್ ಏನು ರೀ ನೀವು? ಹಾಂ,
ಇಲ್ಲ, ಟೈಮ್.
ಡ್ರೈವರ್ ಆಮಲ ಏನು ರೀ? ಪ್ಯೂನ್ ಏನು ರೀ? ಪ್ಯೂನಾ?